ಕಲಬುರಗಿಯ ವಿಸ್ತಾರ ಹೋಟೆಲ್ನಲ್ಲಿ ಶಾಸಕ ಬಸವರಾಜ್ ಮತ್ತಿಮಡು ನೇತೃತ್ವದಲ್ಲಿ ಸಂಸದ ಉಮೇಶ್ ಜಾದವ್ ಪತ್ರಿಕಾಗೋಷ್ಠಿ. ಹೌದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಅನ್ಯಾಯ ಮಾಡ್ತಾ ಇದೆ. ಎಸ್ಸಿಪಿ ಟಿಎಸ್ಪಿ ದುಡ್ಡನ್ನ ಸರ್ಕಾರ ದುರುಪಯೋಗ ಪಡಿಸಿಕೊಳ್ಳುವ ಮುಖಾಂತರ ದಲಿತರ ಸಮುದಾಯದವರನ್ನ ಅನ್ಯಾಯ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಹಾಗೂ ಕಲಬುರಗಿಯಲ್ಲಿ ಲ್ಯಾಂಡ್ ಆರ್ಡರ್ ಫೇಲ್ ಆಗಿದೆ. ಕಲಬುರಗಿಯಲ್ಲಿ ಅನೇಕ ಕೊಲೆಗಳಾಗಿವೆ. ಸುಳ್ಳು ಎಫ್ಐಆರ್ ದಾಖಲೆ ಮಾಡ್ಕೊಳ್ತಿದ್ದಾರೆ. ಹೆದರಿಕೆಯ ಸನ್ನಿವೇಶನ ನಿರ್ಮಾಣವಾಗಿದೆ. ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಲಾ ಆರ್ಡರ್ ಕರೆಕ್ಟ್ ಆಗಿ ನಡೆಸಿಕೊಂಡು ಹೋಗಿ. ಇಂಥ ವಾತಾವರಣ ಯಾವತ್ತೂ ಕೂಡ ನಿರ್ಮಾಣವಾಗಿಲ್ಲ, ಆದರೆ ಈಗ ನಿರ್ಮಾಣವಾಗಿದೆ. ಕೆಲವು ಕಡೆ ಸ್ಯಾಂಡ್ ಮಾಫಿಯಾ ನಡೀತಿದೆ ಹಾಗೂ ಉಸ್ತುವಾರಿ ಸಚಿವರು ಕ್ಷೇತ್ರದಲ್ಲಿ ಕೂಡ ನಡೀತಾ ಇದ್ರು. ಇದನ್ನ ತಡೆಯುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಕಾಂಗ್ರೆಸ್ ಪಕ್ಷದವರು ನಿನ್ನೆ ಟಿಕೆಟ್ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲಿ ಅವರ ಫ್ಯಾಮಿಲಿ ಅವರಿಗೆ ತುಂಬಾ ಜನರಿಗೆ ಕೊಟ್ಟಿದ್ದಾರೆ. ನಾನು ಕಲಬುರಗಿಯಿಂದ ಅಷ್ಟೇ ಮಾತನಾಡ್ತಿಲ್ಲ, ಸಂಪೂರ್ಣ ಕರ್ನಾಟಕದಲ್ಲಿ ಇದೇ ತರ ಕುಟುಂಬದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಮೊದಲು ಸೆಕೆಂಡ್ ಜನರೇಷನ್ ಇತ್ತು, ಇವಾಗ ಥರ್ಡ್ ಜನರೇಷನ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಯಾರೇ ಇರಲಿ, ನ್ಯಾಯಯುತವಾಗಿ ಇನ್ವೆಸ್ಟಿಗೇಷನ್ ಮಾಡುವವರೆಗೂ ತಾಳ್ಮೆ ಇಲ್ಲದೆ ಅವರು ಇನ್ನೋಸೆಂಟ್ ಆಗಿದ್ದಾರೆ. ಆಲ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಇವರಿಗೆ ನಾಚಿಕೆ ಆಗ್ಬೇಕಂತ ಹೇಳಿದ್ರು. ಶಾಸಕ ಬಸವರಾಜ್ ಮತ್ತಿಮಡು ಮತ್ತು ಡಾಕ್ಟರ್ ಉಮೇಶ್ ಯಾ ಜಾಧವ್, ಶಿವರಾಜ್ ರದ್ದೆವಳಗಿ, ಜಿಲ್ಲಾಧ್ಯಕ್ಷರು ಅಮರ್ನಾಥ್ ಪಾಟೀಲ್, ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ರು. N K S TV four Mallikarjun Sangolagi, Kalaburagi.
ಬಿಜೆಪಿನೂ ಒಂದ್ಸಲ ನಿಮ್ಮ ಪಾರ್ಟಿ ಲೆವೆಲ್ ಟ್ರೈ ಮಾಡ್ರಿ.
ಇ- ಇಲ್ಲ, ನಾ ಈಗ ಈಗ ಇಲ್ಲಿ ಒಂದು ಈಗಾಗಲೇ ನಾನು ನಾನು ಅಲ್ಲಿ ಅಫ್ಜಲ್ಪುರ್ ಹೋಗಿ ಬಂದ ಮೇಲೆ ಡಿ ಸಿ ಇಲ್ಲ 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 ನಾನು ಮಾತು ಕೇಳಿ, ಡಿ ಸಿ ಅವತ್ತೇ ನಾನು ಮುಖ್ಯಮಂತ್ರಿ ಆಫೀಸು ಕೂಡ ಒಂದು ಲೆಟರ್ ಹಾಕಿ ನಾನು ಮೊನ್ನೆ ಮೊನ್ನೆ ಸಾಯಂಕಾಲ ಮೊನ್ನೆ ಸಾಯಂಕಾಲ ನಾನು ಅಲ್ಲ ಅಲ್ಲ ಇಲ್ಲಿ
ಅಲ್ಲ, ಅದಾಯ್ತ್ರಿ, ಮಹಾರಾಷ್ಟ್ರ ಗೌರ್ಮೆಂಟ್ ನಲ್ಲಿ. ಇಲ್ಲ ಸರಿ, ಇಲ್ಲಿ ಕೇಳ್ರಿ, ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ ಏಳನೇ ತಾರೀಕು ಸಿ ಎಂ ಲೆಟರ್ ಬರೆದ್ರು ಇನ್ನೂ ಕೇಳಿಲ್ಲ ಅವ್ರು ಅಂತ ಹೇಳಿ.
ಇಲ್ಲ ಇಲ್ಲ ಲೆಟರ್ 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 ಅದೇ ಇದು ಲೆಟರಿಂದ ಕೆಲಸ ಆಗಲ್ಲ.
ಸಿ ಎಂ ಲೆಟರ್ಗೂ ಕೇಳ್ತಾ ಇಲ್ಲ ನೀವು. ಲೆಟರ್ ಲೆಟರ್ ಬರೆಯೋದ್ರಾಗೆ ಮತ್ತೆ ಮುಂದೆ ಜೂನ್ ಬರ್ತದೆ, ಜೂನ್ ಬಂತು ಮತ್ತೆ ಮಳೆ ಬರ್ತದೆ. ಈ ಪರಿಸ್ಥಿತಿ ಆಗ್ಯದ.
ಇದು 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 ಲೆಟರಿಂದ ಕೆಲಸ ಇಲ್ಲಿ ಕೇಳ್ರಿ, ಲೆಟರ್ ಲೆಟರಿಂದ ಕೆಲಸ ಆಗಲ್ಲ.
ನೀವೀಗ ಇಮಿಡಿಯೇಟ್ ಡೆಲಿಗೇಷನ್ ಹೋಗ್ರಿ ಕರ್ನಾಟಕ ಬಿಜೆಪಿ. ಆಗಲ್ಲ, ಲೆಟರ್ ಕೆಲಸ ಆಗಲ್ಲ. ನೀವು ಕರ್ನಾಟಕ ಬಿಜೆಪಿ ಡೆಲಿಗೇಷನ್ ಹೋಗ್ರಿ, ಹೋಗಿ ಫಡ್ನವೀಸ್ ಕನ್ವಿನ್ಸ್ ಮಾಡ್ರಿ.
ಇಲ್ಲ ಇಲ್ಲ ಇಲ್ಲ
ಅವ್ರು ಅವ್ರು ಅಂದ್ರೆ ಬರೋದು ಉಜನಿ ಡ್ಯಾಮ್.
ಇಲ್ಲ ಇಲ್ಲ.
ಈ ಸಲ ಇಪ್ಪತ್ತು ಸಾವಿರ ಅಲ್ಲ, ಈ ಸಲ ಮೂವತ್ತು ಸಾವಿರಕ್ಕಿಂತ ನಾವು ಹೆಚ್ಚಿಗೆ ಮತಗಳು ನೀವು ಕೊಡ್ತೀವಿ ಅಂತಕ್ಕಂಥ ಕೂಡ ನಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ.